ಬೇಡ, ಲೈವಲ್ಲಿ ಐತೆ.
ಯಾವಾಗ ಆಲ್ವೇಸ್ ನಗ್ನಗ್ತಾ ಇರ್ತಾರೆ.
ಬೇಡ ಬೇಡ.
ಅವರೊಂದಿಗೆ ನಾವು ಈ ಒಂದು ನಮ್ಮ ಕ್ಯಾಬಿನೆಟ್ ಅಲ್ಲಿ ಕೆಲಸ ಮಾಡಿದ್ದು ಈ ದಿನ ತುಂಬಾ ತುಂಬಾ, ಈ ವರ್ಷ ತುಂಬಾ ಸಂತೋಷ ಆಯ್ತು.
ಲೈವಲ್ಲಿ.
ಅವರ ಮನೆ ಹೆಣ್ಮಕ್ಳ ತರ ನಮ್ಮನ್ನ ಭಾವಿಸಿ ಪ್ರೀತಿ ವಿಶ್ವಾಸ ಕಂಡಿದ್ದಾರೆ. ಹಾಗಾಗಿ ಎಲ್ಲರನ್ನೂ ನಾನು ನೆನೆಸ್ಕೊಳ್ತಾ ಈ ಒಂದು ಅವಕಾಶ ನೀಡಿದ್ದಕ್ಕೆ ನಾನು ಎಲ್ರಿಗೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಶೋಭಾ ಸಿರಿಪಾಲು. Thank you.
I now request our beloved chief guest, Sir Potraj sir, to address the gathering.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಈ ದಿನದ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದವರೆಲ್ಲರಿಗೂ ತಮಗೆ ಒಂದು ನಾನು ನಮಸ್ಕಾರವನ್ನು ತಿಳಿಸಿ, ನಾನು ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಲೇಟಾಗಿ ಆಗಮಿಸಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನಮ್ಮ ಇವತ್ತು ಬಂಟ್ ಸಂಘದಲ್ಲಿ ನಮ್ಮ ಮಕ್ಕಳ ಕಾರ್ಯಕ್ರಮ ವಾರ್ಷಿಕೋತ್ಸವ ನಡೀತಾ ಇದೆ. ಅದು ಇವತ್ತು ಮತ್ತು ನಾಳೆ 2 ದಿವಸ ಅಲ್ಲಿ ನಾವು ಇದ್ದೀವಿ. ನಮ್ಮದು ಇಲ್ಲಿ SBI school ಅಂತೇಳಿ ವಿದ್ಯಾನಗರ ಫೋರ್ ಸ್ಟೇಜಲ್ಲಿದೆ. ಸುಮಾರು 2000 ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದು 27 ವರ್ಷ ಆಗಿದೆ ಆ ಒಂದು ಇನ್ಸ್ಟಿಟ್ಯೂಷನ್ಗೆ. ಈ ಕಾರ್ಯಕ್ರಮ ನಾನು ಬರಲು ಈ ನಿಮ್ಮ ಕಾರ್ಯಚಟುವಟಿಕೆ ಏನು ನಡೀತಾ ಇದೆ ಅನ್ನೋದು ನನಗೆ ವಿಷಯ ಖಂಡಿತ ಗೊತ್ತಿರಲಿಲ್ಲ. ಮೊನ್ನೆ ನಮ್ಮ ರಾಜು ಮತ್ತು ಶ್ರೀನಿವಾಸ್ ಇವರೆಲ್ಲ ಬಂದು, ಜೊತೆಯಲ್ಲಿ ಸಿರಿ ಬಾಬು ಅವರು ಸಹ ಮನೆಗೆ ಬಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಇದಕ್ಕೆ ದಯವಿಟ್ಟು ಬರಬೇಕು ಅಂತ ಅವರು ಒಂದು ವಿಷಯ ಹೇಳಿದ್ದಾರೆ. ಹೇಳಿದಾಗ ನಾನು ವಿಷಯ ತಿಳ್ಕೊಂಡೆ, ಏನಿದ್ರ ಸಮಾಚಾರ ಹೇಗೆ ಅಂತ. ಅವ್ರು ಹೇಳಿದ್ರು, ಲಯನ್ಸ್ ಕ್ಲಬ್ ಏನು ನಡೀತಾ ಇದೆ ಅದೇ ರೀತಿ ನಾವು ಇಲ್ಲಿ ಲೋಕಲ್ ಇದರಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆ ಜೊತೆಗೆ ಎಲ್ಲ ಒಂದು 18 ಎಲ್ಲಿ ಜಿಲ್ಲೆಗಳಿದೆ ಎಲ್ಲ ಕಡೆ ಬ್ರಾಂಚ್ ಮಾಡಿ ಒಂದು ಸೋಷಿಯಲ್ ಕಾಸ್ ನಡೀತಾ ಇರೋದ್ರಿಂದ ನಮ್ಮ ಇಂಡಿಯನ್ ಕಲ್ಚರ್ಗೆ ನಮ್ಮ ಇದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಇದೊಂದು ಸಮಾಜ ಸೇವೆಗೆ ಬಹಳ ಅದ್ಭುತದ ಕೊಡುಗೆ. ಇವತ್ತಿನ ಒಂದು ವಿಷಯ ಆಧುನಿಕತೆಯ ಕೊಡುಗೆ ಮಹಾಮಾರಿ ಕ್ಯಾನ್ಸರ್ ಅಂತ.
ಈ ಕ್ಯಾನ್ಸರ್ ಅನ್ನೋದು ಯಾವ ರೀತಿ ಬರುತ್ತೆ, ಎಲ್ಲಿ ಬರುತ್ತೆ, ಯಾವ ರೀತಿ ಎಲ್ಲಿ ಜನಗಳಿಗೆ ತೊಂದರೆ ಆಗ್ತಾ ಇದೆ, ಬಡವ ಶ್ರೀಮಂತ, ಅವನು ವಯಸ್ಸಾದವರು ಅನ್ನೋ ರೀತಿಯಲ್ಲಿ ಯಾರಿಗೂ ಭೇದ ಭಾವ ತೋರದೆ ಆಕ್ರಮಿಸ್ಕೊಳ್ಳುವಂಥ, ಅದು ಎಲ್ಲ ಆಗಿ ಫೈನಲ್ ಸ್ಟೇಜ್ಗೆ ಕೊನೆಯಲ್ಲಿ ಬರೋ ಅಂತ ಒಂದು ರೋಗ. ಈ ಕ್ಯಾನ್ಸರ್ ಅನ್ನೋದು ಯಾಕೆ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮೊದಲು ಬೇರೆ ಇದಾದರೆ ಈಗ ಕಾಯಿಲೆಗಳು ಗೊತ್ತಾಗ್ಬಿಡುತ್ತೆ. ಅವಾಗ ನಾವು ಆ ಕಾಯಿಲೆಗೆ ಯಾವ ಥರದ ಚಿಕಿತ್ಸೆ ತಗೋಬೋದು ಅಂತ ಮೊದಲೇ ಗೊತ್ತಾದರೆ ಮಾಡ್ಬೋದು. ಫೈನಲ್ ಸ್ಟೇಜ್ಗೆ ಹೋಗೋವರೆಗೂ ಗೊತ್ತೇ ಆಗೋದಿಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ಕೆಲವು ಈ ಕ್ಯಾನ್ಸರ್ ಅನ್ನೋದು ಅದು ಎಲ್ಲೆಲ್ಲಿ ಬರುತ್ತೋ, ಯಾಕೆ ಬರುತ್ತೋ ಅನ್ನೋದು ಅವರಿಗೆ ಪಾಪ ಗೊತ್ತೇ ಆಗೋದಿಲ್ಲ. ಈಗಿನ ಒಂದು ಸಮಾಜದಲ್ಲಿ ಈ ಬೀಡಿ, ಸಿಗರೇಟು, ಈ ಗುಟ್ಕಾ, ಅದು ಇದು ಎಲ್ಲ ಜಗ್ದು ಬೇಡದ ಇರೋ ಕಾಯಿಲೆಗಳೆಲ್ಲನೂ ತರಿಸ್ಕೊಡ್ತಾರೆ. ದಯವಿಟ್ಟು ಈ ದುರಭ್ಯಾಸಗಳು ಅನ್ನೋದನ್ನ ಎಲ್ಲಿ ಯಾವ ರೀತಿ ಯಾಕೆ ಮಾಡಬೇಕು ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡಿ. ಅದರಿಂದ ಏನಾದ್ರು ಉಪಯೋಗ ಇದೆಯಾ? ಇಲ್ಲ. ಏನು ಉಪಯೋಗ ಇಲ್ದಾರಲ್ಲ ಅನವಶ್ಯಕವಾಗಿ ಮಾಡಿ ನಿಮ್ಮ ನಂಬಿರೋ ಅಂತ ಒಂದು ಕುಟುಂಬ ಅನ್ನೋದಿದೆ. ಆ ಕುಟುಂಬದಲ್ಲಿ ನಿಮ್ಮ ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಅವರಿಗೆಲ್ಲ ಎಷ್ಟು ನೋವಾಗುತ್ತೆ ಅನ್ನೋದು ತಾವು ಯೋಚನೆ ಮಾಡಬೇಕು. ಯಾಕಂದ್ರೆ ನಿಮ್ಮನ್ನೇ ನಂಬಿರೋ ಕುಟುಂಬ, ನಾಳೆ ನೀವು ವ್ಯತ್ಯಾಸ ಆದರೆ ಅವ್ರಿಗೆ ಪರಿಸ್ಥಿತಿ ಹೆಂಗಾಗ್ಬೋದು. ಯಾಕಂದ್ರೆ ನಮ್ಮ ಸ್ಕೂಲಲ್ಲಿ ನಾವು ಒಂದು ನಾರ್ಮಲ್ ಫೀಸ್ ಇಟ್ಟಿದ್ದೀವಿ, ಎಲ್ಲರಿಗೂ ಒಂದು ಬೇರೆ ರೀತಿಯಾಗಲ್ಲ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ. ಅಲ್ಲಿ ಕೆಲವು ಪೋಷಕರು ಮಕ್ಕಳು ಸೇರಿಸ್ಬಿಡ್ತಾರೆ. ಆಮೇಲೆ 2 ತಿಂಗಳು, 3 ತಿಂಗಳು, 4 ತಿಂಗಳು ಆದಮೇಲೆ ಆ ಫೀಸ್ ಕಟ್ಟೋದಕ್ಕೆ ಅವ್ರ ಕೈಲಿ ಆಗೋದೇ ಇಲ್ಲ. ಕೇಳಿದ್ರೆ ಏನೋ ಒಂದು ಕಾಯಿಲೆ ಅದು ಇದು ಅಂತ ಏನೋ ಹೇಳ್ತಾನೆ ಇರ್ತಾರೆ. ಸುಮಾರು ನಮ್ಮಲ್ಲಿ ನಾರ್ಮಲ್ ಫೀಸು ನಾವೇನು ಜಾಸ್ತಿ ಏನು ತಗೊಳ್ಳೋದಿಲ್ಲ. ಆದರೂ ಸಹ ಆ ಫೀಸು ಕೊನೆ ಕೊನೆ ಹಂತದಲ್ಲಿ ಸುಮಾರು 1 ಕೋಟಿ ರೂಪಾಯಿ ಅಷ್ಟು ಫೀಸೇ ಬರೋಲ್ಲ ನಮಗೆ. ಏನಾದರೂ ಒಂದು ಅವ್ರ ಕತೆ, ಅವ್ರ ಮನೆಯಲ್ಲಿ ಆಕ್ಸಿಡೆಂಟ್ ಆಗಿರೋದು ಅಥವಾ ಇನ್ನೊಂದು ಏನೋ ಒಂದು ಸಬಬುಗಳು ಹೇಳ್ತಾರೆ. ಅದು ಎಷ್ಟು ನಿಜಾನೇ ಇರ್ತದೆ ಅಥವಾ ಇನ್ನೊಂದೇನೋ ಇರ್ಬೋದು, ಅದು ಬಿಡಿ. ಆದರೆ ಆ ಒಂದು ಕಾಯಿಲೆಗಳ ನೀವು ಜೊತೆಯಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗೋದಕ್ಕಿಂತ ಒಂದು ಒಳ್ಳೆ ಅಭ್ಯಾಸಗಳನ್ನ ಇಟ್ಕೊಂಡು ಇಂಥ ಒಂದು ಸಂಸ್ಥೆ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇಂಥ ಸಮಾಜ ಸೇವೆಗೆ ನಾವು ಸಹ ಇದ್ರ ಜೊತೆಲಿ ಇರ್ತೀವಿ. ನಾವು ನಮ್ಮನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಹೇಗೆ ಅನ್ನೋದನ್ನ ತಿಳಿದು ಹೇಳಿ. ಇಂಥ ಸಮಾಜ ಸೇವೆಗೆ ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಯಾಕಂದ್ರೆ ನಾವು ನಮ್ಮದೇ ಆದ, ನಾನು ಮೈಸೂರು ಚಾಮರಾಜನಗರ ಜಿಲ್ಲೆಗೆ RID ಅಧ್ಯಕ್ಷರಾಗಿದ್ದೀನಿ. ಆ ಅಧ್ಯಕ್ಷ ಸ್ಥಾನ ಆದ ಮೇಲೆ ನಮ್ಮ ಸಂಘದಲ್ಲಿ ಒಂದು 4 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಹಾಸ್ಟೆಲ್ ಕಟ್ಟಿಸಿದ್ದೀವಿ. ಆ ಕಟ್ಟಡಕ್ಕೆ ನಮ್ಮ ನಾಗರಾಜ್ ಬೈರಿ ಅವರೇ ಕಾಂಟ್ರಾಕ್ಟರ್ ಆಗಿ ಆ ಒಂದು ಸಭಾವನ್ನು ಬಹಳ ಅದ್ಭುತವಾಗಿ ನಿರ್ಮಿಸಿಕೊಟ್ಟಿದ್ದಾರೆ. ಅವರು ಇಲ್ಲದೆ ಹೋಗಿದ್ರೆ ಆಗ್ತಾನೆ ಇರಲಿಲ್ಲ ಬಿಡಿ ಅದು. ಯಾಕಂದ್ರೆ ಕರೋನಾ ಟೈಮ್ ಬಂತು, ಬಹಳ ಇದಾಯಿತು. ಅವ್ರ ಮುಖಸ್ತುತಿ ಹೇಳೋದಲ್ಲ, ಅವ್ರನ್ನ ನಾವು ಬಹಳ ಚಿರಋಣಿಯಾಗಿ ತಿಳ್ಕೋಬೇಕು ನಾವು ನಮ್ಮ ಸಂಘದವರು. ಯಾಕಂದ್ರೆ ಎಷ್ಟೇ ಕನ್ಸ್ಟ್ರಕ್ಷನ್ ಕಾಸ್ಟ್ ಗೊತ್ತಲ್ಲ, ಎಷ್ಟು ರೈಸ್ ಆಯಿತು, ಅವರು 1 ರೂಪಾಯಿನೂ ಸಹ ಅದನ್ನ ನಿರೀಕ್ಷಣೆ ಮಾಡಲಿಲ್ಲ. ನಾವು ಅವ್ರು ಹೇಳಿದ್ರು, ಸರ್ ನನಗೆ ಸಮಾಜ ಸೇವೆ ನೀವು ಮಾಡ್ತಾ ಇದ್ದೀರಿ, ನಿಮ್ಮ ಕಟ್ಟಡ ನನಗೆ ಕೊಟ್ಟಿದ್ದೀರಿ, ಇದನ್ನು ನೀವು ಏನು ಒಪ್ಕೊಂಡಿದ್ದೀರಿ ಅಷ್ಟಕ್ಕೆ ನಾನು ಮುಗಿಸ್ಕೊಂಡೆ, ಲಾಭ ನಷ್ಟದ ಪ್ರಶ್ನೆ ಬೇರೆ, ನನಗೆ ಬೇರೆ ಕಡೆ ದೇವರು ಎಲ್ಲೋ ಕೊಡ್ತಾನೆ. ಹಾಸ್ಟೆಲ್ ಮಕ್ಕಳಿಗೆ ನೀವು ಇಷ್ಟು ಒಂದು ಅದ್ಭುತವಾದ ಕಟ್ಟಡ ಕಟ್ಟಿಸ್ಕೊಡ್ತಾ ಇದ್ದೀರಿ, ನೀವೆಲ್ಲ ಕೊಡುಗೆ ಇದೆ, ನಂದು ಒಂದು ಕೊಡುಗೆ ಇರಲಿ ಅಂತ ಹೇಳಿ ದೊಡ್ಡ ಮನಸ್ಸು ಮಾಡಿ ಅದನ್ನು ಬಹಳ ಶೀಘ್ರಗತಿನಲ್ಲಿ ಅದು ನಿರ್ಮಾಣ ಮಾಡಿ ಅವ್ರು ಹೇಳ್ದಂಗೆ ಅದಕ್ಕೆ ಓಪನ್ ಮಾಡಿಸಿ ಅವ್ರಿಗೆ ಹೇಳಿದ್ವಿ ನಾವು, ಬೇರೆಯವರೇ ಇದೆಲ್ಲ ನಿಮ್ದು ಜವಾಬ್ದಾರಿ, ಇದನ್ನು ಏನಿದ್ರು ನೀವು ಮಾವಿನ ಸೊಪ್ಪು ಕಟ್ಕೊಡೋವ್ರಿಗೆ ನಿಮ್ಮ ಜವಾಬ್ದಾರಿ ಅಂತ ಹೇಳಿದ್ದು. ಅವರು ಅದೇ ರೀತಿ ಪಾಪ ಅವ್ರ ಮಕ್ಕಳು, ಅವ್ರ ಕಾಂಟ್ರಾಕ್ಟರ್ಗಳು ಎಲ್ಲರೂ ಅವರೊಂಥರ ನಮಗೆ ಬಹಳ ಆದರ್ಶವಾಗಿ ನಾನು ಎಲ್ಲರಿಗೂ ಹೇಳ್ತೀನಿ ಅಂತ ಅವರು ಮನೋಧರ್ಮ ಇದೆ. ಅವರು ಬಹಳ ಅದ್ಭುತವಾದ, ಅವರು ದೇಹ ಹೇಗಿದೆ ಅಷ್ಟೇ ಅವರು ತೂಕವಾದ ವ್ಯಕ್ತಿ. ಒಂದು ಆನೆ ರೀತಿ ಅವರು ಎಲ್ಲಾರು ನಡ್ಕೊಂಡು ಹೋಗ್ತಾರೆ, ಎಲ್ಲ ತಳ್ಕೊಂಡು ಹೋಗ್ತಾರೆ, ಸಮಾಜ ಸೇವೆಗಳು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ನೋಡ್ತಾನೆ ಇದ್ದೀನಿ. ಅವರ ಒಂದು ಹುಮ್ಮಸ್ಸು ಅವ್ರಿಗೆ ನೋಡಿದ್ರೆ ನಮಗೆ ದೇವರು ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ ಇಂಥ ಒಂದು ಸಂಘ ಸಂಸ್ಥೆಗಳಿಗೆ ಬೆನ್ನೆಲುಬಾಗಿ ನಿಲ್ಲಿ, ಇಂಥ ಸಂಸ್ಥೆಗಳ ಜೊತೆಯಲ್ಲಿ ನಾವು ಸಹ ತೊಡಗಿಸ್ಕೊಳ್ಳೋಕೆ ನಮಗೂ ಒಂದು ಯಾವ ಥರ ಅವಕಾಶಗಳು ಕೊಡ್ಲಿ, ಅದನ್ನು ನಾವು ಸಹ ಜೊತೆಯಲ್ಲಿ ನಿರ್ವಹಣೆ ಮಾಡ್ತೀವಿ. ಯಾಕೆ ರಾಜ್ಯಕ್ಕೆ ನಮ್ಮ ನಾಗರಾಜ್ ಬೈರಿಯವರು ಇದ್ದಾರೆ ಅಂದ್ರೆ ಅದರಲ್ಲಿ ಯಾವ ಥರದ ಕಲ್ಮಶ ಇರೋಲ್ಲ, ಯಾವುದೇ ಥರದ ಮೋಸ ಇರೋಲ್ಲ, ಎಲ್ಲ ಒಂದು ಸಾಮಾಜಿಕದ ಕಳಕಳಿ ಇಟ್ಕೊಂಡು ಅವ್ರು ಮಾಡೋದ್ರಿಂದ ಅವ್ರ ಮೇಲೆ ತುಂಬಾ ವಿಶ್ವಾಸ ಇಟ್ಟು ನಾನು ಈ ಕಾರ್ಯಕ್ರಮ ಬರಬೇಕಾದ್ರೆ ಬೈರಿಯವರು ಇದ್ದಾರೆ, ಅವ್ರದೇ ಎಲ್ಲ ಒಂದು ಇದು. ಯಾಕಂದ್ರೆ ನಾನು ಬೇರೆ ಕಡೆ ಎಲ್ಲ ಹೋಗ್ತೀನಿ, ಇಲ್ಲ ಅಂತಲ್ಲ, ಆದ್ರೆ ಅಲ್ಲಿ ಸ್ವಲ್ಪ ಬೇರೆ ರೀತಿ ಕಮರ್ಷಿಯಲ್ ಎಲ್ಲ ಯೂಸ್ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಆ ಥರ ಇಲ್ಲ, ಆನೆಸ್ಟ್ ಆಗಿ ಮಾಡ್ತಾ ಇರೋದ್ರಿಂದ ಇವ್ರ ಜೊತೆಯಲ್ಲಿ ನಾನು ಮುಂದೆ ನಿಂತು ಈ ಸಮಾರಂಭಕ್ಕೆ ನನ್ನ ಆಹ್ವಾನಿಸಿ ನನಗೆ ಇಷ್ಟು ಮಾತನಾಡೋಕ್ಕೆ ಅವಕಾಶ ಕೊಟ್ಟು ವೇದಿಕೆಗೆ ನಮ್ಮನ್ನ ಕರೆದು ಗೌರವ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಮಾಡಿ, ನನ್ನ ಕಾರ್ಯಕ್ರಮ ನಡೀತಾ ಇದೆ, ನಾನು ದಯವಿಟ್ಟು ಅಲ್ಲಿಗೆ ಹೋಗಬೇಕು. ಇನ್ನೊಂದು ದಿನದಲ್ಲಿ ಇದೇ ರೀತಿ ಯಾವ್ದಾದ್ರು ಸೇವೆಗಳು ಮಾಡೋದಾಗ ನಾವು ಸೇರಿ ಜೊತೆಯಲ್ಲಿ ನಿಮ್ಮ ಜೊತೆಲಿ ಭಾಗವಹಿಸಿ ನಾನು ಈ ಕಾರ್ಯಕ್ರಮ ಇದು ಮಾಡ್ತೇನೆ ಅಂತ ಹೇಳಿ ವಂದಿಸಿ ನನ್ನ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ನಮಸ್ಕಾರ ಮಾಡಿ ನಾನು ನಿರ್ಗಮಿಸ್ತಾ ಇದ್ದೇನೆ. ನಮಸ್ಕಾರ.
ಒಬ್ಬ ವ್ಯಕ್ತಿ ಇವತ್ತು ಆಗಮಿಸಿದ್ದಾರೆ. ಅವರಿಗೆ ಆಲ್ರೆಡಿ ನಮ್ಮ ವಲ್ಲಭಾಯ್ ಮತ್ತು ಇನ್ನಿತರ ಕ್ಲಬ್ಗಳಿಂದ ಚೆಕ್ ಅನ್ನ ಕೊಟ್ಟಿದ್ದೀವಿ. ಆದಷ್ಟು ಇನ್ನೂ ಸಹ ನಾವು ಕೆಲವರೆಲ್ಲ ಹಣಕಾಸಿನ ವ್ಯವಸ್ಥೆ ಮಾಡಿ ಅವರಿಗೆ ಸಹಾಯ ಮಾಡ್ತೇವೆ. ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಪೋತ್ರಾಜ್ ಸರ್ ಹಾಗೂ ನಾಗರಾಜ್ ಸರ್ ಅವರು ಕೈ ಜೋಡಿಸಿ. ತನುಶ್ರೀ ಅವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮನ್ನು ತೋರಿಸ್ಬೇಕು ಅಂತ ಅಲ್ಲ, ಈ ಒಂದು ವೇದಿಕೆಯಲ್ಲಿ ನಿಮ್ಗೊಂದು ನಮ್ಮ ಸೇವೆ ಅಂತೇಳಿ ಇವತ್ತು ನಾವು ಮಾಡ್ತೀವಿ. ತನುಶ್ರೀ, ಬಾರಮ್ಮ. ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಈ ಒಂದು ಸೇವಾ ಚಟುವಟಿಕೆಯನ್ನು ನಡೆಸಿಕೊಟ್ಟಂತಹ ಪೋತ್ರಾಜ ಸರ್ ಅವರಿಗೆ ನಮ್ಮ ಧನ್ಯವಾದವನ್ನು ತಿಳಿಸುತ್ತೇವೆ. Thank you, sir, for being here with us in today's region.
ಬಯಸ್ತಾ ಹಾಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ ನನ್ನ ಬಂಧುಗಳೇ.